ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ ಮಹಾರಾಜರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ: ಅಹಂಕಾರ ಬಿಟ್ಟರೆ ಪ್ರಪಂಚದ ಲಾಭ ಹಾನಿ ಸಹಿಸಲು ಬರುತ್ತದೆ. ಪ್ರಪಂಚವು ಪರಮೇಶ್ವರನ ಪ್ರಾಪ್ತಿಗೆ ಎಂದು ಅಡ್ಡ ಬರಲು ಶಕ್ಯವಿಲ್ಲ. ಪ್ರಪಂಚದಲ್ಲಿ ನಮಗೆ ಎಷ್ಟೋ ಜನರೊಡನೆ ಬೇರೆ ಬೇರೆ ಸ್ವರೂಪದಲ್ಲಿ ಸಂಬಂಧ ಬರುತ್ತದೆ. ತಂದೆ ತಾಯಿ, ಹೆಂಡತಿ ಮಕ್ಕಳು, ಅಕ್ಕ ತಂಗಿ, ಅಣ್ಣ ತಮ್ಮ, ಆಪ್ತರು ಇಷ್ಟರು, ಮಿತ್ರರು ಮುಂತಾದ ಸಂಬಂಧಗಳ ಸಾರ್ಥಕತೆ ಮಾಡಬೇಕಾಗಿದ್ದರೆ ಈ ಎಲ್ಲರೊಡನೆ ವ್ಯವಹಾರ ಮಾಡುವಾಗ ನಾವು ನಮ್ಮ ಸರ್ವ ಕರ್ಮಗಳೆಂಬ ಮಣಿಗಳನ್ನು ಕೇವಲ ಹರಿಸ್ಮರಣೆ ಎಂಬ ದಾರದಲ್ಲಿ ಪೋಣಿಸಬೇಕು. ಅಂದರೆ ಎಲ್ಲರೊಡನೆ ಪ್ರೇಮಪೂರ್ಣ ಸಂಬಂಧ ಉಳಿದು ಪ್ರಪಂಚವು ಸುಖಮಯವಾಗುವುದು. ಕನಿಷ್ಠ ಪಕ್ಷ ತಾಪದಾಯಕವಾದರೂ ನಿಶ್ಚಿತವಾಗಿ ಆಗುವುದಿಲ್ಲ. ಈ ಎಲ್ಲರೊಡನೆ ಸಂಬಂಧ ಕೆಡುವುದಕ್ಕೆ ಮುಖ್ಯವಾಗಿ ನಮ್ಮ ಅಭಿಮಾನ, ಅಹಂಕಾರ ಕಾರಣವಾಗುತ್ತದೆ. ಈ ಅಭಿಮಾನವು ಶ್ರೀಮಂತರಿಗೆ ಇರುವುದೆಂದೇನೂ ಇಲ್ಲ, ಆದರೆ ಬಡವರನ್ನೂ ಬಿಡುವುದಿಲ್ಲ. ಹಿರಣ್ಯಕಶ್ಯಪನನ್ನು ಭಗವಂತನು ತನ್ನ ತೊಡೆಯ ಮೇಲೆ ತೆಗೆದುಕೊಂಡು ಹೊಟ್ಟೆ ಹರಿಯುತ್ತಿರುವಾಗ ಅಭಿಮಾನದಿಂದ ಅವನ ಕೈಯು ಖಡ್ಗದ ಕಡೆಗೆ ಹೋಯಿತೆಂಬ ಮಾತನ್ನು ನಾವು ಪುರಾಣದಲ್ಲಿ ಕೇಳುತ್ತೇವೆ. ಪ್ರತ್ಯಕ್ಷ ಭಗವಂತನೇ ಮುಂದೆ ಇದ್ದರೂ ಅವನೇನು, ಆ ಹಿರಣ್ಯಕಶ್ಯಪನೇನು ಭಗವಂತನಿಗೆ ನಮಸ್ಕಾರ ಮಾಡಲಿಲ್ಲ. ಅಂದ ಮೇಲೆ ಈ ಅಭಿಮಾನವು ಎಷ್ಟು ಭಯಂಕರವಾಗಿರುತ್ತದೆ. ಅತ್ಯಂತ ದರಿದ್ರರೂ ಕೂಡ ಈ ಅಭಿಮಾನಕ್ಕೆ ಬಲಿಯಾದದ್ದನ್ನು ನಾವು ನೋಡುತ್ತೇವೆ. ಒಮ್ಮೆ ಒಬ್ಬ ಭಿಕ್ಷುಕನು ಒಂದು ಮನೆಯ ಮುಂದೆ ನಿಂತು ಭಿಕ್ಷೆಯನ್ನು ಕೇಳಿದನು. ಆಗ ಆ ಮನೆಯ ಒಡೆಯನು ಆ ಭಿಕ್ಷುಕನಿಗೆ, ಏ, ನಿನಗೇನಾದರೂ ಕಾಲ ವೇಳೆ ತಿಳಿಯುತ್ತದೆಯೋ ಎಂದು ಬೈಯಲು, ಅದಕ್ಕೆ ಆ ಭಿಕ್ಷುಕನು, ಹೋಗಿರಿ, ನನಗೆ ನಿಮ್ಮದು ಒಂದೇ ಮನೆ ಇರುವುದಿಲ್ಲ, ಊರಲ್ಲಿ ಇಂಥ ನೂರಾರು ಮನೆಗಳಿರುತ್ತವೆ ಎಂದನು. ಅಭಿಮಾನದ ಬೇರು ಎಷ್ಟು ಆಳದವರೆಗೆ ಹೋಗಿರುತ್ತದೆ.
ಅಭಿಮಾನವು ಹೊಲದಲ್ಲಿಯ ಕಸವಿದ್ದಂತೆ ಇರುತ್ತದೆ. ಈ ಕಸವನ್ನು ಸಮೂಲ ನಾಶ ಮಾಡದ ಹೊರತು ಉತ್ತಮ ಬೆಳೆ ಬರುವುದಿಲ್ಲ. ಅದರಂತೆ ಅಭಿಮಾನವು ಸಂಪೂರ್ಣವಾಗಿ ನಾಶವಾಗದ ಹೊರತು ಪರಮೇಶ್ವರನ ಕೃಪೆಯಾಗಲು ಶಕ್ಯವೇ ಇಲ್ಲ. ಹಲಸಿನ ಹಣ್ಣನ್ನು ಹೆಚ್ಚುವಾಗ ನಾವು ಒಂದು ಸಾವಧಾನತೆ ವಹಿಸಬೇಕು. ಅದೇನೆಂದರೆ, ನಮ್ಮ ಕೈಗಳಿಗೆ ಎಣ್ಣೆ ಹಚ್ಚಿಕೊಂಡು ತೊಳೆಗಳನ್ನು ಬಿಡಿಸಬೇಕು. ಅಂದರೆ ಕೈಗೆ ಹಲಸಿನ ಹಣ್ಣಿನಲ್ಲಿ ಅಂಟು ಹತ್ತದೆ ತೊಳೆಗಳನ್ನು ಸುಲಭವಾಗಿ ಬಿಡಿಸಲು ಬರುತ್ತದೆ. ಅದರಂತೆ ನಾಮ ತೆಗೆದುಕೊಳ್ಳುತ್ತಾ ನಾಮ ತೆಗೆದುಕೊಳ್ಳುತ್ತಾ ವ್ಯವಹಾರ ಮಾಡಿದರೆ ಅಭಿಮಾನ ಅಥವಾ ವಿಷಯ ವಾಸನೆ ಎಂಬ ಅಂಟನ್ನು ಹತ್ತಿಸಿಕೊಳ್ಳದೆ ಪರಮೇಶ್ವರನ ಕೃಪೆ ಎಂಬ ತೊಳೆಗಳನ್ನು ಸಂಪಾದಿಸಲು ಬರುತ್ತದೆ. ಈ ಅಹಂಭಾವವನ್ನು, ಈ ದೇಹಾಭಿಮಾನವನ್ನು ಹೊಡೆದು ಹಾಕಿದರೆ ಪ್ರಪಂಚದಲ್ಲಿಯ ಲಾಭ ಹಾನಿಗಳನ್ನು ನಗು ನಗುತ್ತಾ ಅನುಭವಿಸಲು ಬರುತ್ತದೆ. ಸಣ್ಣ ಮಕ್ಕಳು ಮಳೆಗಾಲದಲ್ಲಿ ಕಾಗದದ ನಾವೆ ಮಾಡಿ ನೀರಿನಲ್ಲಿ ಬಿಡುತ್ತಾರೆ. ಆ ನಾವು ಹರಿಯುತ್ತಾ ಹೋಗುವಾಗಲೂ ನಗುತ್ತಾರೆ ಹಾಗೂ ಅದು ಮುಳುಗಿದರೂ ನಗುತ್ತಾರೆ. ಅದರಂತೆ ಪ್ರಪಂಚದಲ್ಲಿಯ ಸುಖ ದುಃಖಗಳನ್ನು ನಗು ನಗುತ್ತಾ ಅನುಭವಿಸಬೇಕು. ಈ ರೀತಿ ಪ್ರಪಂಚದ ಸುಖ ದುಃಖಗಳನ್ನು ನಗು ನಗುತ್ತಾ ಅನುಭವಿಸಬೇಕಾದರೆ ಇದು ಕೇವಲ ನಾಮದಿಂದಲೇ ಸಾಧ್ಯವಾಗುತ್ತದೆ. ನಾಮ ಸ್ಮರಣೆ ಎಂದರೆ ನೀನು ಇರುತ್ತಿ, ನಾನು ಇಲ್ಲ ಎಂಬ ಸ್ಥಿತಿಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.